ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದದ್ದು ನೆನಪಿಲ್ಲ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ.
Factory opening.
Okay.
ಆ ಸಮಯಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿದ ದಾಮಿನಿ ಇನ್ನೂ ಯಾಕೆ ಬರಲಿಲ್ಲ?
ಬರ್ಲಿಲ್ಲ, ಬಂದ ಬಿಟ್ಟು ನೋಡು.
ಯಾಕೆ ಇಷ್ಟ್ಯಾಕೆ ತಡ ಮಾಡಿದೆ?
ನಾನೆಲ್ಲ ಬೇಗ ಬರ್ಬೇಕಂತ ಮಾಡಿದ್ದೆ, ಆದ್ರೆ ನನ್ನ ಗಂಡ ಅನ್ಸ್ಕೊಂಡ ಪ್ರಾಣಿ ಇದೆಯಲ್ಲ, ಆ ಪೂಜೆ ಈ ಪೂಜೆ, ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ 108 ರಗಳೆ ಹೇಳ್ತಾ ಕುಳಿಸ್ಬಿಟ್ಟ. ಹೀಗಾಗಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಯ್ತು.
ಅಯ್ಯೋ ಪಾಪ, ಆ ಮುದುಕಿ ನಮ್ಮ ಕೈಯಲ್ಲಿ ಸತ್ತಿದ್ದು ಅಂತ ಅವನ್ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
3 ದಿನ ಆಯ್ತು ಡ್ಯಾಡಿ, ಊಟ ಇಲ್ಲ ನಿದ್ದೆ ಇಲ್ಲ. ಯಾವಾಗ ನೋಡಿದ್ರೆ ಆ ಮುದುಕಿ ಫೋಟೋದ ಮುಂದೆ ಕುಳಿತು ಅಳೋದೇ ಅಳೋದು ಅಳೋದೇ ಅಳೋದು. ಇದು ನೋಡಿ ನನಗಂತೂ ತಲೆನೋವು ಬರ್ತಾ ಇದೆ ಡ್ಯಾಡಿ.
ಅಯ್ಯೋ ಪಾಪ, ತಾಯಿ ಮೇಲೆ ಬಹಳ ಪ್ರೀತಿ ಇಟ್ಟಿದ್ದಂತ ಕಾಣಿಸುತ್ತೆ.
ಈಗ ತಿಳಿತಾ ಅವನಿಗೆ ತಾಯಿ ಇಲ್ಲದ ಮಕ್ಕಳ ಪರಿಸ್ಥಿತಿ ಏನು ಅನ್ನೋದು. ನನ್ನ ಸೇಡನ್ನ ನಾನು ತೀರಿಸ್ಕೊಂಡ್ಬಿಟ್ಟೆ daddy. I am happy, very very happy.
ಆಹಾ.
Damini, ನಾಳೆನೇ ನಮ್ಮ ಡ್ರಿಂಕ್ಸ್ ಫ್ಯಾಕ್ಟ್ರಿ ಓಪನಿಂಗ್ ಮಾಡಬೇಕು ಅಂತ ಇದ್ದೀವಿ. ಆದ್ರೆ ಆ ರವಿಯಲ್ಲಿ ಅಡ್ಡಿ ಆಗ್ತಾನಂತ ಭಯ.
ಆದ್ರೇನು ಅದಕ್ಕೆ ಯಾಕೋ ಅಷ್ಟೊಂದು ವಿಚಾರ ಮಾಡ್ತಾ ಇದೀಯ? ಅವನ ತಾಯಿ ಕತೆ ಮುಗಿಸಿದ ಹಾಗೆ ಅವನು ಮೇಲ್ ಪಾರ್ಸಲ್ ಮಾಡಿದ್ರಾಯ್ತು.
ಹಂಗಾರೆ ಅವನು ಮುಗಿಸ್ಬಿಡೋಣ.
ನಿಜ ಡ್ಯಾಡಿ, ನಮ್ಮ ಕೆಲಸಕ್ಕೆ ಯಾರು ಅಡ್ಡಿ ಬರ್ತಾರೋ ಅವ್ರನ್ನೆಲ್ಲ ಮುಗಿಸ್ತಾನೆ ಇರೋದೇ.
ಕರೆಕ್ಟ್.
ಹೌದ್ ಮವ, ದಾಮಿನಿ ಹೇಳಿದಾಗ ಅವನ ಕಥೆಯನ್ನು ಮುಗಿಸ್ಬಿಟ್ರೆ ಅವರೆಲ್ಲ ಆಸ್ತಿ ನಮ್ಮ ಕೈಗೆ ಸಿಗತ್ತೆ.
ಹಾ,
ಆಮೇಲೆ ನಾನೇ ರಾಜ, ನಿಮ್ಮ ಮಗಳೇ ರಾಣಿಯಾಗಿ ಅವರೆಲ್ಲ ಆಸ್ತಿಯನ್ನು ಅನುಭವಿಸಬಹುದು.
ಹೌದು.
ಮಾವ, ದುನಿಯಾ ಝುಕ್ತಿ ಹೈ ಮಗರ್ ಝುಕಾನೆ ವಾಲಾ ಚಾಹಿಯೆ.
ಹಾ, ಹಾಗಾದ್ರೆ ಇಡೀ ಊರಿಗೆ ನಾನೇ ಧರೆ. ಮಗಳ, ಕೇಜ್ ಗಟ್ಲಿ ತುಪ್ಪ ತಂದು ನಿನ್ನ ಹಡ್ದಿದ್ಕು ಇವತ್ತಿನ ನನ್ನ ಜನ್ಮ ಸಾರ್ಥಕ ಮಗಳ.
ಇಷ್ಟಕ್ಕೆ ಖುಷಿ ಪಡಬೇಡ ಡ್ಯಾಡಿ.
ಯಾಕವಾ?
ಆ ಕುಬೇರನೊಬ್ಬ ನಮ್ಮ ಸುತ್ತಾನೆ ಸುತ್ತಾ ಇದ್ದಾನೆ.
ಅಲಾ ಮಗನ,
ಮೊದಲು ಇವನ ಕತೆ ಮುಗಿಸೋಣ, ಆಮೇಲೆ ಅವನೇನ್ ಡ್ಯಾಡಿ ಚೀಟಿಗೆ ಹೊಡೆದ್ರಲ್ಲಿ ಮೇಲ್ ಕಳಿಸಿದ್ರಾಯ್ತು.
ಅಲಾ ಮಗನ ಕೊಬ್ಬ್ಯ, ಮನೆಯಿಂದ ಹೊರಗೆ ಹಾಕಿದ್ರು ನಮ್ಮನ್ನು ಫಾಲೋ ಮಾಡೋದು ಬಿಟ್ಟಿಲ್ಲಲ್ಲ. ಆಯ್ತವಾ, ಅದ್ರ ಬಗ್ಗೆ ನೀನು ಯಾಕೆ ತಲೆ ಕೆಡಿಸ್ಕೊಂತಿದ್ದಿ? ಅವನು ಹೆಂಗೆ ಮುಗಿಸ್ಬೇಕಂತ ನನಗೆ ಗೊತ್ತು. ಮಂಗಳೂರು ಲಕ್ಷ್ಮಿ ಫೋನ್ ಹಚ್ಚನ ಬರ್ತಾಳ, ಅವನು ಮುಗಿಸ್ತಾಳ. ಬರ್ರಿ.
ಸ್ವಲ್ಪ ಸಮಾಧಾನ ಸಮಾಧಾನ ಮಾಡ್ಕೊ
ಬಿಡು, ಈಗ ನನ್ನ ತಡೆಯೋಕ್ ಹೋಗ್ಬೇಡ. ಅವರನ್ನ ಕೊಂದೆ ನನ್ನ ಮನೆಗೆ ಬರೋದು.
ದಣಿ. ಅವತ್ತೇ ನಾನು ನಿಮ್ಗೆ ಹೇಳಿದ್ದೆ, ಆ ನನ್ನ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕಿ ಅಂತ. ಎಲ್ಲಿ ಕೇಳ್ತೀನಿ ನನ್ನ ಮಾತನ್ನ? ನಾನು ಮಾತಾಡಿದ ಮಾತನ್ನೆಲ್ಲ ಗಾಳಿ ತೂರ್ಬಿಟ್ರಿ ನೀವು.
ಕುಬೇರ, ನಾನು ಜೈಲಿಗೆ ಹೋದ್ರೂ ಚಿಂತೆ ಇಲ್ಲ. ನನ್ನ ತಾಯಿಯನ್ನ ಕೊಲೆ ಮಾಡಿದವ್ರನ್ನ ಜೀವಂತವಾಗಿ ಉಳಿಸೋದಿಲ್ಲ.
ದಣಿ, ದಣಿ, ಈ ಸಮಯದಲ್ಲಿ ಅವರನ್ನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವೇನಾದ್ರೂ ಮಾಡೋದಕ್ಕೆ ಹೋದ್ರೆ ನಿಮ್ಮ ಮನೆತನಕ್ಕೆ ಕಪ್ಪು ಚುಕ್ಕಿ ಬಿದ್ದು ಬಿಡುತ್ತೆ. ಯಾಕೆ ಅಂತಂದ್ರೆ ಇದುವರೆಗೂ ನಿಮ್ಮ ಮನೆತನದ ಮೇಲೆ ಯಾವುದೋ ಒಂದು ಕಪ್ಪು ಚುಕ್ಕಿ ಬಿದ್ದಿಲ್ಲ. ಈ ನೀವು ಮಾಡೋ ಸಣ್ಣ ತಪ್ಪಿನಿಂದ ನಿಮ್ಮ ಮನೆತನದ ಗೌರವ ಹಾಳಾಗೋದು ಬೇಡ. ಸ್ವಲ್ಪ ಸಮಾಧಾನ ಮಾಡ್ಕೊಂಡಿರಿ ಅಂತ ಹೇಳ್ತಿರೋದು ನಾನು.
ಕುಬೇರ ಕುಬೇರ ಕುಬೇರ, ನನ್ನ ತಾಯಿಯನ್ನು ಕೊಲೆ ಮಾಡಿದ ಕಟಕರು ನನ್ನ ಕಣ್ಣು ಮುಂದೆನೆ ರಾಜಾರೋಷವಾಗಿ ನಡೆದಾಡ್ತಿರ್ಬೇಕಾದ್ರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಕೂತಿರು ಅಂತ ಹೇಳ್ತೀಯ?
ದಣಿ, ನಿಮ್ಮಷ್ಟೇ ರಕ್ತ ಆವೇಶ ನನ್ನ ಮೈಯಲ್ಲೂ ಹರಿದಾಡ್ತಾ ಇದೆ. ನಮ್ಮಮ್ಮನ ತುತ್ತು ತಿಂದು ಬದುಕಿದ ನಾವು ಆ ನನ್ನ ಮಕ್ಕಳನ್ನ ತುಂಡು ತುಂಡಾಗಿ ಕತ್ತರಿಸಿ ಯಾವ ರೀತಿ ಪ್ಲಾನ್ ಮಾಡಿ ನಮ್ಮ ಮನೆಗೆ ಬಂದು ನಿಮ್ಮ ಸಂಸಾರನ ಹಾಳು ಮಾಡಿ ನಮ್ಮ ಅಮ್ಮನ ಕೊಂದ್ರು. ಆ ನನ್ನ ಮಕ್ಕಳನ್ನ ಸುಮ್ಮನೆ ಬಿಡೋದಿಲ್ಲ ದಣೆ, ಸುಮ್ಮನೆ ಬಿಡೋದಿಲ್ಲ. ಮುಳ್ಳನ ಮುಳ್ಳಿಂದೇ ತೆಗಿಬೇಕು. अपना अपना गलियों में कुत्ते भी शेर बन सकता है, मगर दूसरा गलियों में शेर को शेर बन सकता है.
ಗಲ್ಲಿ ಮೇ ಮಗರ್ ಏನ್ ದಾಮಿನಿ, ಮನೆ ಆಳಿನ ಜೊತೆ ಎಷ್ಟೊಂದು ಖುಷಿ ಖುಷಿಯಾಗಿ ಬರ್ತಾ ಇದೆಯಲ್ಲ, ಏನ್ ಸಮಾಚಾರ?
ಹಾಗೇನಿಲ್ಲ ರೀ, ಇವತ್ತು ನಮ್ಮ ಮದುವೆಯಾಗಿ ಒಂದು ವರ್ಷ ಆಯ್ತಲ್ಲ, ಅದಕ್ಕಾಗಿ ಅಣ್ಣಯ್ಯ ನಾನು ಸೇರಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಷ್ಟೇ.
ಹೌದು, ದೇವಸ್ಥಾನಕ್ಕೆ ಹೋಗಿದ್ಯಾ? ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಹೇಳ್ತಾ ಇದೀಯಾ? ಕೈಯಲ್ಲಿ ಕಾಯಿ ಕರ್ಪೂರ.
ಎಲ್ಲ ಇತ್ತು ರೀ. ಆ ದೇವಸ್ಥಾನದಿಂದ ಹೊರಗಡೆ ಬಂದಲ್ಲ, ಭಿಕ್ಷುಗಾರಿಗೆ ದಾನ ಮಾಡಿಬಿಟ್ಟೆ.
ಹಾ ಹಾ, ಎಷ್ಟೊಂದು ದೊಡ್ಡ ಉದಾರ ಗುಣದವಳೆ ನೀನು, ಇಷ್ಟೊಂದು ಒಳ್ಳೆಯವಳಾಗಿದೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಎಷ್ಟೇ ಆದ್ರೂ ಜವರೇಗೌಡರ ಸೊಸೆ ಅಲ್ವೇ ನಾನು? ಜವರೇಗೌಡರ ಸೊಸೆ ಅಲ್ವೇ ನಾನು?
ಸತ್ಯವಾನ ಸಾವಿತ್ರಿ ಅಂದ್ರೆ ನೀನೇ. ನಿಲ್ಲಿ ನಿಲ್ಲಿ ಬ್ರದರ್,
ಸರ್, ನಾನು ನಿನ್ ಬರ್ಲ? ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಬರ್ತೀನಿ.
ಆ ನಿಮ್ಮ ಎಲ್ಲ ಕೆಲಸಗಳಿಗೂ ನಾನು ಇಂದು ವಿರಾಮ ಹಾಕಿದ್ದೇನೆ. ನೀವು ಇನ್ನು ಮೇಲೆ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ, ಇದೇ ಮನೆಯಲ್ಲಿರಿ. ಆ ದಾಮಿನಿ, ನಮ್ಮಿಬ್ಬರ ಮದುವೆಯಾಗಿ ಇಲ್ಲಿಗೆ ಒಂದು ವರ್ಷ ಆಯಿತು.
ಹೌದು.
ಇಲ್ಲಿಯವರೆಗೂ ನನ್ನ ಕಷ್ಟ ಸುಖದಲ್ಲಿ ನೀನು ಭಾಗಿಯಾಗಿದೆಯಾ. ಹಾಗಾಗಿ ಈ ನನ್ನ ಪ್ರೀತಿಯ ಹೆಂಡತಿಗೆ ಪ್ರೀತಿಯಿಂದ ನಾನು ಗಿಫ್ಟ್ ತಂದಿದ್ದೀನಿ.
ಗಿಫ್ಟಾ?
ಹಾ,
ಅದೇನ್ರಿ ಅಂತ ಗಿಫ್ಟು?
ನೀನು ನಿನ್ನ ಜೀವನದಲ್ಲಿ ಎಂದೂ ಮರೆಯಲಾರದಂಥ ನೆನಪಿನ ಕಾಣಿಕೆಯನ್ನೇ ತಂದಿದ್ದೀನಿ.
ಹಾಗಿದ್ರೆ ನಾನು ಅದನ್ನ ನೋಡ್ಬೇಕಲ್ಲ, ಈಗಲೇ ನೋಡ್ತೀನಿ.
ಅಲ್ಲೇ ಟೇಬಲ್ ಮೇಲೆ ಇದೆಯಲ್ಲ. ಓಕೆ, ನೋಡು ನೋಡು ಸೂರ್ಯ, ಎಷ್ಟೊಂದು ದುಃಖಿಸಿ ದುಃಖಿಸಿ ಕಣ್ಣೀರ್ ಹಾಕ್ತಾ ಇದ್ದಾರೆ ನೋಡು. ಹೋಗು ಹೋಗು, ಅವಳ ಹತ್ತಿರ ಹೋಗಿ ಅವಳಿಗೆ ಸಮಾಧಾನ ಮಾಡು. ಹೋಗಲೇ, ಯಾಕೆ ಹೋಗೋದಕ್ಕೆ ಭಯ ಆಗ್ತಾ ಇದೆಯಾ? ಸಮಾಧಾನ ಮಾಡು. ಬೊಗಳಲೇ ಬೋಳಿ ಮಗನೇ. ಹೌದಮ್ಮ ದಾಮಿನಿ, ಅಂದು ನನ್ನ ತಾಯಿಯನ್ನ ಕೊಲೆ ಮಾಡಬೇಕಾದ್ರೆ ಆ ನನ್ನ ತಾಯಿ ಎಷ್ಟೊಂದು ಸಂಕಟ ಪಟ್ಟಿರಬೇಕು. ನಿಮ್ಮಪ್ಪ ಮಾಡಿದ ತಪ್ಪಿಗೆ ನಮ್ಮಪ್ಪ ನಿಮ್ಮಪ್ಪನಿಗೆ ಶಿಕ್ಷೆ ಕೊಟ್ಟರು ವಿನಃ ಬೇರೆ ಯಾವ ಉದ್ದೇಶ ಕಾರಣಕ್ಕೂ ಅಲ್ಲ. ನೀನು ದೇವತೆ ಅಂತಿರೋ ನನ್ನ ತಾಯಿಯನ್ನೇ ಕೊಲೆ ಮಾಡಿಬಿಟ್ಟಿಯಲ್ಲೇ ನೀಚಿ. ಕುಬೇರ, ಇವನ ಕಥೆನ ಈಗಲೇ ಮುಗಿಸು.
ಏನೋ ನನ್ನ ಮಗನೇ, ಎಲ್ಲಿಗೆ ಹೋಗ್ತಾ ಇದೆಯೋ? ಅಷ್ಟು ಸುಲಭವಾಗಿ ನಿನ್ನನ್ನು ಬಿಟ್ಟು ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ?
ನೋಡಿ, ಇದಕ್ಕೂ ನನಗೆ ಯಾವ ಸಂಬಂಧನೂ ಇಲ್ಲ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಬಿಡ್ತೀನಿ ಬಿಡ್ತೀನಿ. ಅವತ್ತು ನಾನು ಹೇಳಿದ ಮಾತನ್ನ ಕೇಳಿದ್ರೆ ಇವತ್ತು ನಿನಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ ಕಂದ. ಮತ್ತೊಬ್ಬರು ಜೀವನ ಜೊತೆಯಲ್ಲಿ ಆಟ ಆಡೋ ನಿಮಗೆ ಮತ್ತೊಬ್ಬರ ಜೀವನದ ಮೇಲೆ ಏನೋ ಗೊತ್ತಿದೆ ನಿಮಗೆ?
ದಯವಿಟ್ಟು ನನ್ನ ಬಿಡಿ, ಎಲ್ಲಾದ್ರೂ ದೂರ ಹೋಗಿ ಜೀವನ ಮಾಡಿ.
ಬಿಟ್ಟು ಬಿಡ್ತೀವಿ ಬಿಟ್ಟು ಬಿಡ್ತೀವಿ. ನೋಡೋ, ನಿನಗೆ ಸಾಯೋದಕ್ಕೆ ಮೂರು ದಾರಿಗಳನ್ನ ತೋರಿಸ್ಕೊಡ್ತಾ ಇದ್ದೇನೆ ನೋಡು. ಈ ಚಾಕುಯಿಂದ ಕತ್ತನ್ನ ಕುಯ್ಕೊಂಡು ಸಾಯ್ತೀಯೋ, ಅಥವಾ ಇಲ್ಲಿ ಸೈನೈಟ್ ಇದೆ ಇದನ್ನು ಕುಡಿದು ಒಂದೇ ಸಲ ಮೇಲೆ ಹೋಗ್ತೀಯೋ, ಇಲ್ಲ ಅಂತಂದ್ರೆ ಈ ರಿವಾಲ್ವರ್ ಶೂಟ್ ಮಾಡ್ಕೊಂಡು ಸತ್ತು ಹೋಗ್ತೀಯೋ. Your choice.
ನೋಡು ಸೂರ್ಯ, ನಾನು ಮೂರು ಎಣಿಸೋದ್ರಲ್ಲಿ ನೀನಾಗೆ ನೀನು ಸಾಯಬೇಕು. ಒಂದು,
ದಾಮಿನಿ, ಎಂಥ ಕೆಲಸ ಮಾಡಿದೆ? ನಿನ್ನ ನಂಬಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆನೇ.
ಎರಡು, ಕುಬೇರ, ಇವನೇನು ನಾನು ಇನ್ನೂ ಮೂರಂದೇ ಇಲ್ಲ, ಅವಾಗ್ಲೇ ಪ್ರಾಣ ಬಿಟ್ಟು ಬಿಟ್ಟ. ದಾಮಿನಿ, ಮುಂದಿನ ನಿರ್ಧಾರ ನಿನಗ್ ಬಿಟ್ಟಿದ್ದು. ಯಾವ ನಿರ್ಧಾರ ತೆಗೆದುಕೊಳ್ತೀಯೋ ನಿನ್ನ ಮನಸ್ಸಿನಲ್ಲಿದೆ. ಆದಷ್ಟು ಬೇಗನೆ ಆ ನಿರ್ಧಾರ ತಿಳಿಸು.
ನಾನು ಸಾಯೋದಕ್ಕೆ ಅವನ ಹಾಗೆ ನಾನು ಹೇಳಿ ಅಲ್ಲವೋ? ಗಂಡೆದೆಯ ಹೆಣ್ಣು ನಾನು. ಅಯ್ಯೋ ಪಾಪಿಗಳ, ನನ್ನ ಕಣ್ಣು ಮುಂದೆನೆ ನನ್ನ ತಂದೆಯನ್ನ, ನನ್ನ ಪ್ರಿಯಕರನ್ನ ಕೊಂದು ಹಾಕ್ಬಿಟ್ರಲ್ಲೋ. ನಿಮ್ಮಿಬ್ಬರನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ತಿಳಿದಿದ್ದೀರೇನು? ನಾನು ಸಾಯೋಕ್ಕಿಂತ ಮುಂಚೆ ನಿಮ್ಮಿಬ್ಬರನ್ನ ಸಾಯಿಸಿ ನಾನು ಸಾಯೋದು.
ದಾಮಿನಿ, ಗನ್ನೊಳಗಡೆ ಬುಲೆಟ್ ಹಾಕಿ ಇಲ್ಲಿ ಹಿಡಿಯೋದಕ್ಕೆ ನಮ್ಮ ತಲೆಯನ್ನು ಕೆಟ್ಟಿಲ್ಲ. ನೀವಿಂಥವ್ರು ಇದ್ದೀರಾ ಅಂತ ತಿಳ್ಕೊಂಡೆ ಖಾಲಿ ಗನ್ನು ಇಲ್ಲಿ ಇಟ್ಟಿರೋದು. ಕುಬೇರ, ಇಂಥ ನೀಚೆಯನ್ನು ಈ ಭೂಮಿ ಮೇಲೆ ಬದುಕೋದ್ರಲ್ಲಿ ಅವಶ್ಯಕತೆನೇ ಇಲ್ಲ. ಆದಷ್ಟು ಬೇಗನೆ ಜೀವನ ಮುಗಿಸು.
ದಣೆ, ಇವತ್ತು ನಮ್ಮಮ್ಮನ ಆತ್ಮಕ್ಕೆ ಶಾಂತಿ ಸಿಕ್ತು.
ನಿಜ ಕಣ.
ಇವತ್ತು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಹೌದು.
ದಣಿ, ನಾನಿನ್ನು ಬರ್ತೀನಿ.
ನಿಲ್ಲು, ನೀನ್ ಎಲ್ಲಿಗೋ ಹೋಗ್ತೀಯಾ?
ಯಾಕೆ ಅಂತಂದ್ರೆ ಈ ಕೊಲೆಗಳನ್ನೆಲ್ಲ.